ನಾವು 10 ಲಕ್ಷ ಕಟ್ಟಿದ್ವಿ. ಅವ್ರಿಗೆ ಸಿಕ್ಕಂತ 7 ವರ್ಷದೊಳಗ, ಕಳೆದ 5 ವರ್ಷದೊಳಗ 10,000 ಮನೆಯನ್ನ ಕಟ್ಟಿದ್ರನ್ರಿ. ಇವೆಲ್ಲ ಗದಗಿನ ಮತಕ್ಷೇತ್ರದ ಮಹಾಜನತೆ. ನಾವ್ ಹೇಳ್ತೀವಿ ಗದಗಿನವರು, ನೀವು ಬೇಕಾದ ರಸ್ತೆಗೆ ಹೋಗ್ರಿ, ನಾವು ಕಟ್ಟಿರ್ತಕ್ಕಂಥ ಮನೆಗಳು, ನಾವು ಮಾಡಿರ್ತಕ್ಕಂಥ ಕೆಲಸಗಳದಾವ. ನೀವು ಒಂಬತ್ತು ರಸ್ತೆಗೆ ಹೋಗ್ರಿ, ಎಸ್.ಎಂ. ಕೃಷ್ಣನಗರ 3,000 ಮನೆಯ ಬಡವರ ಆಶ್ರಯ ಕಾಲೋನಿ ನೋಡೋದಕ್ಕೆ ಸಿಗದು. ನಿಮಗ್ ಕಣ್ಣು ಬೇಕಷ್ಟ, ವಿವೇಕ ಇರಬೇಕು, ಕಣ್ಣಿರ್ಬೇಕು, ನಿಮಗ ಬೃಹತ್ ಆಶ್ರಯ ಯೋಜನೆ ನೋಡೋದಕ್ಕೆ ಸಿಗುತ್ತೆ. ನೀನು ಬಡವ ಇರ್ಬೋದು, ನಿನಗಲ್ಲಿ ಮನೆ ಇರ್ಲಿಕ್ಕಿಲ್ಲ, ಆದ್ರೆ ನಿನ್ನಂತಿದ್ದ ಆ 3,000 ಜನ ಇವತ್ತು ಅಲ್ಲಿ ಆ ಮನೆಯ ಮಾಲೀಕರಾಗಿ ಅತ್ಯಂತ ಉತ್ತಮವಾದ ಬದುಕನ್ನು ಬಾಳ್ತಾ ಇದ್ದಾರಲ್ಲ, ಅದು ಒಂಬತ್ತು ರಸ್ತೆ. ನೀವು ಹಿರೇನಗೌಡ ರಸ್ತೆಗೆ ಹೋಗ್ರಿ, ಗಂಗಿಮಡಿ ಆಶ್ರಯ ಕಾಲೋನಿ. ನೀವು ರೋಡ್ ರಸ್ತೆಗೆ ಹೋಗ್ರಿ, ನರ್ಸಾಪುರ್ ಆಶ್ರಯ ಕಾಲೋನಿ. ನೀವು ಹಾಕ್ಲಿಗೇರಿ ರಸ್ತೆಗೆ ಹೋಗ್ರಿ, ಅಮಾನ್ರ ಆಶ್ರಯ ಕಾಲೋನಿ. ನೀವು ಸಂಬಾಪುರ ರಸ್ತೆಗೆ ಹೋಗ್ರಿ, ಅಲ್ಲಿ ರಾಮ್ ಕೊಂಡೇಡರ್ದು, APMC ಹಮಾನ್ರದು ಆಶ್ರಯ ಕಾಲೋನಿ ನಿಮಗೆ ಸಿಗ್ತದೆ. ನೀವು ಕಳಸಾಪುರ ರಸ್ತೆಗೆ ಹೋಗ್ರಿ, ಸುಡಗಾಡ್ ಸಿದ್ದರದು, KSRTC ನೌಕರದು ಆಶ್ರಯ ಕಾಲೋನಿ ಸಿಗ್ತದೆ. ನಮ್ಮ ಗದಗಿನ ಯಾವುದೇ ರಸ್ತೆಗೆ ಹೋಗ್ರಿ, ಬಡವರಿಗಾಗಿ ಸಾವಿರ ಸಾವಿರ ಮನೆ ಕಟ್ಟಿಸಿರ್ತಕ್ಕಂಥ ದಾಖಲೆ ಕೆಲಸ ನಾವು ಮಾಡಿದ್ದೇವೆ, ಕಾಂಗ್ರೆಸ್ ಮಾಡಿದೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳ್ತೀವಿ. ನೀವು HK Patil, DR Patil ಕೆಲಸ ನೋಡ್ಬೇಕು. ಬನ್ನಿ, ನೀವು ಹುಬ್ಬಳ್ಳಿ ರಸ್ತೆಯಿಂದ ಗದಗ ಬರೋ ಮುಂದೆ ಎಡಕ್ಕೆ ನೋಡಿದ್ರೆ ಅಂದ್ರೆ ನೀವು ಇಂಡಸ್ಟ್ರಿಯಲ್ ಎಸ್ಟೇಟ್ ನೋಡ್ತೀರಿ, 100 ಉದ್ಯಮಗಳ ಇಂಡಸ್ಟ್ರಿಯಲ್ ಎಸ್ಟೇಟ್ ನೋಡ್ತೀರಿ. ನೀವು ಅದು ನೋಡಬಾರ್ದು, HK Patil ಮಾಡ್ಯಾರ, DR Patil ಮಾಡ್ಯಾರ ಅಂತೇಳಿ ಆ ಎಡಕ್ಕೆ ನೋಡೋದ್ರ ಬದಲಿ ಬಲಕ್ಕೆ ಅಂದ್ರೆ ಒಳ್ಳೇದ್ರಿ, ನಿಮ್ಗ ಜಿಲ್ಲಾಡಳಿತ ಭವನ ಕಾಣ್ತೈತಿ, ವಿಧಾನಸೌಧ ಕಂಡಂಗ ಆಗತ್ತ, ಪಾರ್ಲಿಮೆಂಟ್ ಕಂಡಂಗ ಆಗತ್ತೆ. ನೀವು ಕಣ್ಣು ಮುಚ್ಕೊಂಡ್ರೆ ಮಾತ್ರ ನಾವು ಮಾಡಿದ್ದು ಕಾಣಂಗಿಲ್ಲ. ನೀವು ಎಡಕ್ಕೆ ಹೊಳ್ಳಿದ್ರು ನಾವು ಮಾಡಿದ್ದು ಕಾಣ್ತಾವು, ಬಲಕ್ಕೆ ಹೊಳ್ಳಿದ್ರು ನಾವು ಮಾಡಿದ್ದು ಕಾಣ್ತಾವು. ನಾವು ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಮುಗ್ಧ ಮನಸ್ಸುಗಳನ್ನ ಕೆಡಿಸುವ ಕೆಲವು ಕೆಟ್ಟ ಶಕ್ತಿಗಳು ಕಾಂಗ್ರೆಸ್ ಏನ್ ಮಾಡಿದೆ ಅಂತ ಪ್ರಶ್ನೆ ಕೇಳ್ತಾರೆ. ಇವತ್ತು ನಮ್ಮ ರಾಷ್ಟ್ರದಲ್ಲಿ ಬಡವರಿಗೆ, ವೃದ್ಧರಿಗೆ, ವಿಧವೆಯರಿಗೆ, ಅಂಗವಿಕಲರಿಗೆ ನಾವು ವೇತನ ಕೊಡ್ಬೋದು ಅಂತೇಳಿ ಯಾರು ಕಲ್ಪನೆ ಮಾಡಿದ್ರ? ಇಂದಿರಾ ಗಾಂಧಿ ಅದನ್ನ ಯೋಚನೆ ಮಾಡಿದ್ರು, ಕಾಂಗ್ರೆಸ್ ಯೋಚನೆ ಮಾಡಿ ವೃದ್ಧಾಪ್ಯ ವೇತನ ಕೊಡ್ತಾ ಇದ್ದೀವಿ ನಾವು, ಅಂಗವಿಕಲರ ವೇತನ ಕೊಡ್ತಾ ಇದ್ದೇವೆ, ವಿಧವಾ ವೇತನ ಕೊಡ್ತಾ ಇದ್ದೇವೆ. ಇದು ಕಾಂಗ್ರೆಸ್ನ ಕೊಡುಗೆ. ನಾವು ಕಾಂಗ್ರೆಸ್ನವರು ಬಡವರ ಪರ ಅಂತ ಹೇಳುವಾಗ ನಾವು ಹೇಳ್ತೀವಿ, ನಮ್ಮ ಸರ್ಕಾರ ಇದ್ದಾಗ ತಾಯಂದಿರಿಗೆ ನಿಮ್ಗೆಲ್ಲರಿಗೂ ನೆನಪೈತಿ, 28 ಕೆಜಿ ಅಕ್ಕಿ ಕೊಡ್ತಿದ್ದೀವಿ ನಾವು.
ಈಗ ಈ ಬಿಜೆಪಿ ಸರ್ಕಾರ ಅವಾಗ 40,000 ಕೋಟಿ ಮಾತ್ರ ನಮ್ದು ಬಜೆಟ್ ಇತ್ತು ಒಂದು ವರ್ಷಕ್ಕೆ. 40,000 ಕೋಟಿ ಬಜೆಟ್ ಇದ್ದಾಗ ನಾವು 28 ಕೆಜಿ ಅಕ್ಕಿ ಕೊಡ್ತಿದ್ವಿ. ಇವ್ರು ಬಿಜೆಪಿಯವರು ಮನಮೋಹನ್ ಸಿಂಗ್ರಿಗೆ ಅದನ್ನ ಮಾಡಿ ಇದನ್ನ ಮಾಡಿ ಅದು ಹೆಚ್ಚಿನ ಅನುದಾನ ಪಡೆದು 1 ಲಕ್ಷ ಕೋಟಿ ಬಜೆಟ್ ಮಾಡ್ಕೊಂಡ್ರು. 1 ಲಕ್ಷ ಕೋಟಿ ರೂಪಾಯಿ ಬಜೆಟ್ ಆದ್ರೆ ನಮ್ಗಿಂತ ಒಂದು 2 ಕೆಜಿ ಹೆಚ್ಚಿಗೆ ಕೊಡ್ಬೇಕು. ಇಲ್ಲಿ ನಿಮ್ಗೆ ಅಕ್ಕಿ ಹೆಚ್ಚಿಗೆ ಕೊಡೋದು ದೂರ ಹೋತು. ಅದನ್ನ 28 ಕೆಜಿ ಇದ್ದದನ್ನ 16 ಕೆಜಿ ಮಾಡಿದ್ರು. ಈಗ ಮತ್ತದನ್ನ 15 ಕೆಜಿ ಮಾಡಿದ್ರು. ನಾಚಿಕ್ ಬರೋದಿಲ್ಲ. ಬಡವರಿಗೆ ಕೊಡ್ತಕ್ಕಂಥ ಅಕ್ಕಿನ ಕಡಿಮೆ ಮಾಡಿದ್ರು. ನೀವು ಬಡವರ ಪರನ ಹೌದಲ್ಲ ವಿಚಾರ ಮಾಡಿದ್ರಿ? ಏ ಇಲ್ರಿ, ಈಗ ನಮಗ್ 35 ಕೆಜಿ ಕೊಡ್ತಾರಂತ ಯಾರು ಹೇಳ್ತಿದ್ರೆ ಹೇಳ್ರಿ. ನಾವ್ ಹೇಳ್ತೀವಿ ನೋಡ್ರಿ, ನಿಮಗ ಅವ್ರು 15 ಕೆಜಿ ಮಾಡ್ಯಾರಲ್ಲ, ನಿಮಗೆ ಎಷ್ಟು ಸಿಟ್ಟು ಅಂತ ಗೊತ್ತಿಲ್ಲ ನನಗ. ನಮಗ್ ಮಾತ್ರ ಸಿಟ್ಟು ಬಂದೈತಿ. ನಮಗ್ ಯಾಕೆ ಸಿಟ್ಟು ಬಂತಂದ್ರ ನಾವ್ ಇಟ್ಟು ಕೊಡ್ತಿದ್ದೀವಿ ಬಡವರಿಗೆ, ಅದನ್ನ ಇವರು ಬಡವರಿಗೆ ಚುಚ್ಚಬೇಕು. ಬರೇ ನಿಮ್ಗೆ ಅಕ್ಕಿ ಕಡಿಮೆ ಕೊಡ್ಲಿಲ್ಲ ಅವರು, ಏ ನೀವೇನ್ ಹೋಗ ಅಂತೇಳಿ ನಿಮಗೆ ತಿವಿಯುವಂತ ಕೆಲಸ ಏನ್ ಮಾಡಿದ್ರಲ್ಲ, ಅದ್ರ ಸಿಟ್ಟು ತೀರಿಸ್ಕೋಬೇಕಾದ್ರೆ ನಾವು ಕಾಂಗ್ರೆಸ್ನವರು ರಘು ಅವರ ಗಂಗಣ್ಣ, ನಾವು ಈ 15 ಕೆಜಿ ಅವ್ರು ಕೊಡೋದಂತ ಏನ್ ಮಾಡ್ಯಾರಲ್ಲ, ಅದನ್ನ 30 ಕೆಜಿ ಕೊಡ್ತೀವಿ ನಮ್ಮ ಸರ್ಕಾರ ಬಂದ್ರೆ. ಬರೇ 30 ಕೆಜಿ ಕೊಡಂಗಿಲ್ಲ. ಅವ್ರೇನು ಈಗ ಹೋಗು ಮುಂದ ಕ್ಯಾಬಿನೆಟ್ನಾಗ 1 ರೂಪಾಯಿ ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಅಲ್ಲಿಂದ ನಿರ್ಣಯ ಮಾಡ್ಯಾರ, ನಿಮಗ್ ಕೊಟ್ಟಿಲ್ಲ. ಕೊಡೋದಿದ್ರೆ ಕೊಡ್ಬೇಕಾಗಿತ್ತು. 5 ವರ್ಷ ಇರ್ತಾರ ಟೈಮು. ಅವಾಗ ಯಾರು ಬೇಡ ಅಂದ್ರಿ ಇವ್ರಿಗೆ? ಯಾವಾಗ ಇಲೆಕ್ಷನ್ ಬಂತು ಅಂತ ಡಿಕ್ಲೇರ್ ಮಾಡಿದ್ರು, ಅವಾಗ ನಾವು 2 ರೂಪಾಯಿ ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ನಾವ್ ಹೇಳ್ತೇವೆ ನೋಡ್ರಿ, ಈಗ ಮುಂದೆ ನಿಮ್ಮ ಆಶೀರ್ವಾದದಿಂದ ನಮ್ಮ ಸರ್ಕಾರ ಬಂದಂತ ಸಂದರ್ಭದಲ್ಲಿ 30 ಕೆಜಿ ಕೊಡ್ತೀವಿ, 1 ರೂಪಾಯಿ ಕೆಜಿ ಹಂಗ ಆ ಅಕ್ಕಿ ಕೊಡ್ತೀವಿ. ಯಾಕಿಷ್ಟು ಇಷ್ಟೆಲ್ಲ ಮಾಡ್ತೀವಿ ಪಾಟೀಲ್ರ ಅಂದ್ರೆ ಜನಪ್ರಿಯತೆ ಪಡೆದುಕೊಳ್ಳೋದಕ್ಕಲ್ಲ. ನಮ್ಮ ರಾಷ್ಟ್ರದಲ್ಲಿಯ ಈ ರಾಜಕೀಯ ವ್ಯವಸ್ಥೆಯೊಳಗ ಬಿಜೆಪಿ ಅಂತ ಶ್ರೀಮಂತರಿಗೆ ಪುಸ್ಲಾಯಿಸ್ತಕ್ಕಂಥ, ಶ್ರೀಮಂತರಿಗೆ ಪ್ರೋತ್ಸಾಹಿಸ್ತಕ್ಕಂಥ ಏನೊಂದು ನೀತಿ ಮನೋಭಾವದ ಜನ ಇದ್ದಾರಲ್ಲ, ಅವ್ರಿಗೆ ಹೇಳ್ತಾ ಇದ್ದೇವೆ, ಬಡವರನ್ನ ಅವಮಾನಿಸಿದ್ರೆ, ಬಡವರಿಗೆ ಅಗೌರವಿಸಿದ್ರೆ, ಬಡವರಿಗೆ ನೋವು ತಂದ್ರೆ, ಬಡವರಿಗೆ ನಾವು ಕೊಟ್ಟಿದ್ದನ್ನ ಕಸ್ಕೊಂಡ್ರೆ ನಾವು ಈ ರೀತಿಯಾಗಿ ನಿಮಗೆ ತಕ್ಕದಾದ ಶಾಸ್ತಿ ಆಗುವಂಗೆ ಮಾಡ್ತೀವಿ ಅನ್ನುವ ಮೂಲಕ ಈ ದೊಡ್ಡ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಳ್ತೇವೆ. ಇದಕ್ಕೆಲ್ಲ ನಿಮ್ಮ ಆಶೀರ್ವಾದ ನಮಗ್ ಬೇಕು. ನಾನು ಒಂದು ಕೇಳ್ತೇನೆ ನಿಮಗೆ, ನೋಡ್ರಿ, ಬಡವರಿಗೆ ಮಾಡೋ ಮುಂದೆ ಇಷ್ಟೆಲ್ಲ ಮಾಡಿದ್ರಲ್ಲ, ಇವ್ರೇನ್ ಮಾಡ್ಯಾರ ಬಿಜೆಪಿ ಅವರು? ಕಳೆದ 5 ವರ್ಷದ ಹಿಂದೆ ನಾವು ಬಂದಾಗ ಹೇಳ್ತಿದ್ವಿ, ನೀವು ಭಾಳ ಮಂದಿ ನಮ್ಗೆ ಓಟ್ ಹಾಕಿರ್ಬೋದು ಅವಾಗ, ನಾ ಇಲ್ಲ ನಂಗಿಲ್ಲ. ಆದ್ರೂ ಒಂದು ಗಾಳಿ ಇತ್ತು. ಆ ಗಾಳಿಯೊಳಗೆ ಎಷ್ಟು ಮಂದಿ ತೇಲಿ ಹೋಗಿರೋ, ಎಷ್ಟು ಮಂದಿ ಮನಸ್ಸು ಯಾಕೆ ಹೆಂಗೆ ಅಳಗಾಡಿ ಹೋಗ್ಯಾವೋ. ಯಾಕಂದ್ರೆ ಭಾಳ ಮಂದಿ ನೀವು 14,000 ಮನೆ ನೋಡ್ತಿದ್ರಿ. ಇಲ್ಲೊಬ್ರು ಯಾರೋ ಬಂದಿದ್ರು ಪುಣ್ಯಾತ್ಮರು, ಅವ್ರೊಂದು ದೊಡ್ಡ ಪುಸ್ತಕ ಇಟ್ಟಿದ್ರು. ಏನ್ ನಿಮ್ದು ಫೋಟೋ ಹಚ್ಚ್ರಿ, ನಿಮ್ದು ಸಹಿ ಮಾಡ್ರಿ, ನಿಮ್ಮ ಅಡ್ರೆಸ್ ಬರೀರಿ, ನಿಮ್ಮ ಮನೆಗೆ ನಿಮ್ಗೊಂದು ಮನೆ ಕೊಡ್ತೀವಿ. ಅಚ್ಚ ಕಡೆ ಪುಸ್ತಕದಾಗ ಯಾರು ಬರಿತೀರಿ ಅವ್ರಿಗೆ ರಾಟಿ ಕೊಡ್ತೀವಿ. ಅದ್ರ ಅಚ್ಚ ಕಡೆ ಪುಸ್ತಕದಾಗ ಯಾರು ನಿಮ್ಮ ಮಗಂದೇನ್ರ ಅಡ್ರೆಸ್ ಬರೀರಿ, ಅವಂಗ ನೌಕರಿ ಕೊಡ್ತೀವಿ. ಆ ಪುಸ್ತಕದಾಗ ಏನ್ ಫೋಟೋ ಹಚ್ಚಿ ಸಹಿ ಮಾಡಿ ಹೆಸರು ಬರ್ದಿದ್ರಲ್ಲ, ಇದ್ರಾಗ ಎಷ್ಟು ಮಂದಿ ಬರ್ದಿರ ಗೊತ್ತಿಲ್ಲ. ಆದ್ರೂ ಯಾರ ಹೆಣ್ಮಕ್ಳಿಗೆ ಏ ಬರಿ ಬರ್ರಿ ಅಲ್ಲಿ ಮನೆ ಕೊಡ್ತಾರೆ ಅಂತ ಹೇಳಿ ಕರ್ಕೊಂಡು ಹೋದವ್ರು ಇರ್ತಾರ ಕುಳ್ಬಂಟ್ರು, ಅವ್ರನ್ನ ಕೇಳ್ರಿ, ಯಾವ್ದು ಒಂದರ ಮನೆ ಕೊಟ್ರ, ಒಬ್ಬೊಬ್ಬರ ನೌಕರಿ ಕೊಟ್ರ, ಒಂದರ ರಾಟಿ ಕೊಟ್ರ. ಆದ್ರೆ ಅವ್ರಿಗೆ ನೀವು ಏನು ಓಟ್ ಕೊಟ್ರಲ್ಲ, ಅದರಿಂದ ಅವ್ರು ಏನೇನು ತಗೊಂಡ್ರು ನಿಮ್ಗೆ ಅಂದಾಜಿಲ್ಲ, ಲೆಕ್ಕ ಇಲ್ಲ. 5 ವರ್ಷದಾಗ 1 ಲಕ್ಷ ಕೋಟಿಗಿಂತ ಹೆಚ್ಚು ಮೌಲ್ಯದ ನಮ್ಮ ನಿಮ್ಮ ಸಂಪತ್ತು, ರಾಜ್ಯದ ಸಂಪತ್ತು, ನಾಡಿನ ಸಂಪತ್ತನ್ನ ಲೂಟಿ ಮಾಡಿದ್ರು. ನೀವೇನು ಓಟ್ ಹಾಕಿ ಅವ್ರಿಗೆ ಅಧಿಕಾರ ಕೊಟ್ಟು, ವಿಧಾನಸೌಧ ಕೊಟ್ಟು, ಸಂವಿಧಾನದಲ್ಲಿ ಅಧಿಕಾರ ಕೊಟ್ಟು ನೀವೇ ತಗೊಳ್ರಿ ಅಂದು ಅವ್ರಿಗೆ ಕಾರ್ ಕೊಟ್ಟು, ಅದ್ರ ಮೇಲೆ ಕೆಂಪು ಲೈಟ್ ಕೊಟ್ಟು, ಹಿಂದೆ ಮುಂದೆ ಪೊಲೀಸರು ಸಲ್ಯೂಟ್ ಹೊಡ್ಯಾಕ ಕೊಟ್ರ, ಅವ್ರು ಅವ್ರನ್ನ ಕರ್ಕೊಂಡು 1 ಲಕ್ಷ ಕೋಟಿಗಿಂತ ಹೆಚ್ಚು ಬೆಲೆ ಬಾಳ್ತಕ್ಕಂಥ ನಮ್ಮ ರಾಜ್ಯದ ಆಸ್ತಿಯನ್ನ ಲೂಟಿ ಮಾಡಿದ್ರು. ಇದನ್ನ ನಾನು ಆಪಾದನೆ ಮಾಡ್ತಾ ಇಲ್ಲ, ದೂರು ಹೇಳ್ತಾ ಇಲ್ಲ. ಏನ್ರಿ ಪಾಟೀಲ್ ಚುನಾವಣೆಗೆ ನಿಂತೀರಿ, ಅದಕ್ಕೆ ಅವ್ರ ಮೇಲೆ ಈ ಆಪಾದನೆ ಮಾಡ್ತೀರಿ ಅಂತ ಯಾರ ಕೇಳ್ಬೋದು ಬುದ್ಧಿವಂತರು, ತೇಜಸ್ವಿ ಕಟ್ಟಿಮನಿಯವರು ನೀವೇ ಕೇಳ್ಬೋದು, ಗೌಡ್ರಿಗೆ ಯಾಕೆ ಭಾಳ ಸಿಟ್ಟು ಬಂತಿ ಅವ್ರನ್ನ ಬೇಕತ್ತಾರ. ನಂದಲ್ಲಿದು ಲಕ್ಷ ಕೋಟಿಗಿಂತ ಹೆಚ್ಚು ಲೂಟಿ ಮಾಡ್ಯಾರ ಅಂತ ಹೇಳಿದವರು ನ್ಯಾಯಾಧೀಶರು, ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಸಂತೋಷ್ ಹೆಗಡೆ ಲೋಕಾಯುಕ್ತರ ಅವರ ವರದಿಯೊಳಗ 45,000 ಪುಟಗಳ ತೀರ್ಪಿನೊಳಗ 1 ಲಕ್ಷ ಕೋಟಿಗಿಂತ ಹೆಚ್ಚು ಬೆಲೆ ಬಾಳ್ತಕ್ಕಂಥ ರಾಷ್ಟ್ರದ ಆಸ್ತಿಯನ್ನ, ರಾಷ್ಟ್ರದ ಸಂಪತ್ತನ್ನ, ರಾಜ್ಯದ ಸಂಪತ್ತನ್ನ ಲೂಟಿ ಮಾಡಿದ್ರು. ಅದಕ್ಕೆ ಅವ್ರಿಗೆ ಶಾಸ್ತಿನೂ ಆಗ್ತಾ ಇದೆ. ಮುಖ್ಯಮಂತ್ರಿ ಆದವರು 24 ದಿವಸ ಜೈಲಿಗೆ ಹೋದ್ರು. ಇದನ್ನು ಕಳುವು ಲೂಟಿ ಮಾಡಿದವರು ಇನ್ನೂ 1.5 ವರ್ಷ ಆದ್ರೂ ಜೈಲಿನಾಗ ಅದಾರ. ಅವ್ರು ಹೆಂಗೆ ಕ್ರಿಮಿನಲ್ ಆಟಿಟ್ಯೂಡ್ ಐತಿ ನೋಡ್ರಿ ನೀವು. ಎಲ್ಲರದು ಈ KJP ಅವ್ರದ್ದು ನೋಡ್ರಿ, BJP ಅವ್ರದ್ದು ನೋಡ್ರಿ, BSRದು ನೋಡ್ರಿ. ಮೊದ್ಲಕ್ಕ ಅವ್ರು ದೊಡ್ಡವ್ರು ಯಾರದಾರ BJP ಅವ್ರು, ಯಡಿಯೂರಪ್ಪನವ್ರು, ಅವ್ರದ್ದು ಹೆಂಗ್ ನೋಡ್ರಿ, ಅವ್ರದ್ದು ಹೆಂಗ್ ಸ್ವಭಾವ ಹೆಂಗೈತೆ ಅಂದ್ರೆ ನಾವು ನೀವು ನೋಡ್ತೀವಿ. ಯಾರೊಬ್ಬ ಬಡವ ಹೊಟ್ಟೆ ಸಲುವಾಗಿ ಏನ್ರ.